ಊರಿನವರು ಊರಿನವರೇ, ಸಂಬಂಧಿಕರು ಸಂಬಂಧಿಕರು, ದೋಸ್ತರು ದೋಸ್ತರು. ದುಶ್ಮನ್ ಆಗೋ ದಿನ ಹತ್ರ ಬರ್ತಾ ಇದೆ. ಅಂದರೆ ಏನು ಬಂತ ಹೇಳಿ ನೋಡುವ, ಪಂಚಾಯತಿ ಇಲೆಕ್ಷನ್. ಪಂಚಾಯತಿ ಇಲೆಕ್ಷನ್ ಬಂದ್ಬಿಟ್ರೆ ಆಯ್ತು, ಒಂದೇ ತಾಟಲ್ಲಿ ಊಟ ಮಾಡೋದ್ ಕಡೆ ದುಶ್ಮನ್ ಆಗ್ಬಿಡ್ತಾರೆ. ಒಂದ್ ಕಡೆಗೆ ಪಂಚಾಯತ್ ಇಲೆಕ್ಷನ್ ನಿಲ್ಸ್ಬೇಕಾದ್ರೆ ಫಸ್ಟಿಗೆ ಹುಮ್ಮಸ್ಸಲ್ಲಿ ಹೋಗ್ಬಿಡ್ತಾರೆ ಅವರು. ನಾವೇನಾದ್ರು ಮಾಡಬೇಕು, ನಾವೇನಾದ್ರು ಅಭಿವೃದ್ಧಿ ಮಾಡಬೇಕು, ಹಾಗೆ ಹೀಗೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಪಂಚಾಯತಿ ಇಲೆಕ್ಷನ್ ಎಲ್ಲ ಗೆದ್ದಾದ ನಂತರ ಮೊದಲಿದ್ದ ರಾಜಕಾರಣಿಗಳು ಯಾವ ಥರ ಇರ್ತಾರೆ ಅದೇ ಥರನೇ ಆಗೋಗ್ಬಿಡ್ತಾರೆ. ಅವ್ರಿಗೆ ಮಾತಾಡ್ಸಂಗಿಲ್ಲ, ಅವ್ರಾಗೆ ಮಾತಾಡ್ಸ್ಬೇಕು, ಭಾಳ ಬಿಜಿ, ಮತ್ತು ಸಾವಿರ ಫೋನ್ ಹೊಡಿಬೇಕು ಮತ್ತೆ ಅವ್ರಿಗೆ ಏನಾದ್ರು ಕೆಲಸ ಆಗೋದಾದ್ರೆ. ನಂಬದೇರೆಲ್ಲ ಒಳ್ಳೆ ಒಳ್ಳೆ ಇವರು, ಒಂದೊಂದು ಕಡೆಗೆ ಆದ ಥರ ಇವರು. ಅದು ಹೇಳಿದೆ, ಇಲೆಕ್ಷನ್ ಗೆದ್ದವನ ಯಾರು ಬೇಕಾದವರು ಅಂಥವ್ರ ಮನೆ ಮುಂದೆ ಗಟರ, ಸಿಮೆಂಟ್ ರೋಡು, ಮತ್ತು ಲೈಟ್, ಫೋಕಸ್ ಲೈಟು ಎಲ್ಲ ಇರ್ತೀವು. ಆದರೆ ಬೇರೆಯವ್ರ ಮನೆ ಹತ್ರ ರೋಡು ಇಲ್ಲ, ಲೈಟು ಇಲ್ಲ, ಗಟರನೂ ಇಲ್ಲ, ಎಲ್ಲ ಹಾಳು ಬಿದ್ದಿರ್ತೀವಿ. ಊರು ಉದ್ಧಾರ ಮಾಡೋದು, ಅವ್ರ ಮನೆ ಉದ್ಧಾರ ಮಾಡೋಕಲ್ಲ ಇಲೆಕ್ಷನ್ ಮಾಡೋದು. ರೋಡ್ ಆಗಲಿ, ರೋಡ್ ಲೈಟ್ ಆಗಲಿ, ಮತ್ತು ನೀರಿಂದಾಗಲಿ ಇಂಥವೆಲ್ಲ ಹೆಲ್ಪ್ ಮಾಡಬೇಕು. ಈ ಮನೆ ಬಂದರೆ ಮನೆ ಕಟ್ಕೊಡೋದಂಥದ್ದಾಗಲಿ, ಈ ಪಂಚಾಯತಿಯಿಂದ ಏನು ಸೌಲಭ್ಯ ಬರ್ತಿದೆಲ್ಲ ಅದೆಲ್ಲರಿಗೂ ಊರು ಊರಿನಲ್ಲಿ ಸೇರುವಂಥದ್ದು ಕೆಲಸ ಇಲೆಕ್ಷನ್ ಗೆಲ್ತೇನೆ ನಾವು ಮಾಡಬೇಕು. ಪೊಲಿಟಿಷಿಯನ್ಗೆ ಹೋಗುವಂಥ ಪರಿಸ್ಥಿತಿ ಬಂತು, ಅವ್ರ ಕಡೆಯಿಂದ, ಎಮ್ ಎಲ್ ಎ ಕಡೆಯಿಂದ, ಅಂಥವ್ರ ಕಡೆಯಿಂದನೂ ಸಹಾಯ ಆಗಬೇಕು. ಅಂಥವಕ್ಕೆ ಯಾರು ಸಪೋರ್ಟ್ ಮಾಡ್ತಿರಲ್ಲ ಅಂಥವ್ರನ್ನ ನಾವು ಇಲೆಕ್ಷನಲ್ಲಿ ಗೆಲ್ಸ್ಕ ತರಬೇಕು.